ಮಾಡಿದ್ದು. ಬರುವಾಗ ಅವ್ರು ಹೇಳಿದ್ರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ನನಗೆ ಅವಮಾನ ಮಾಡಿದ್ದಾರೆ, ನನ್ನನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ನಾನು ಒಬ್ಬ ಮುಖ್ಯಮಂತ್ರಿ ಆಗಿದ್ದವನು ಅಂತೆಲ್ಲ ಹೇಳಿದ್ರು. ನಾವು ಅದನ್ನೆಲ್ಲ ಲೆಕ್ಕಿಸದೆ ಅವ್ರನ್ನ ಪಕ್ಷಕ್ಕೆ ತಗೊಂಡು ಟಿಕೆಟ್ ಕೊಟ್ಟು ಸೋತು. ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥವ್ರು ಸೋಲ್ಬಾರ್ದಲ್ವಾ, ಆದರೂ ಸೋತು. ಅಂದ್ರೆ ಅವರು ಜನಮನ್ನಣೆ ಇರಲಿಲ್ಲ ಆ ಭಾಗದಲ್ಲಿ ಅಂತ ಆಯಿತು. ಆದರೂ ಕೂಡ ಕಾಂಗ್ರೆಸ್ ಪಕ್ಷ ಅವರನ್ನ ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು, ಸ್ಪೀಕರ್ ಆಗಿದ್ದವರು, ವಿರೋಧ ಪಕ್ಷದ ನಾಯಕರಾಗಿದ್ದವರು, ಒಬ್ಬ ಹಿರಿಯ ರಾಜಕಾರಣಿ ಅಂತೇಳಿ ಗೌರವಿಸಿ ನಾವು ಅವರನ್ನ ವಿಧಾನ ಪರಿಷತ್ತಿಗೆ ಸದಸ್ಯರನ್ನಾಗಿ ಮಾಡಿದ್ವಿ. ಅವ್ರಿಗೆ ಗೌರವ ಕೊಟ್ಟು ಸಚಿವರನ್ನಾಗಿ ಮಾಡಲಿಲ್ಲ. ಯಾಕಂದ್ರೆ ಅವ್ರು ಮಾಡಿದ್ರೆ ನಾವು ಮುಖ್ಯಮಂತ್ರಿ ಮಾಡಬೇಕು, ಆದ್ರಿಂದ ಅದು ಮಾಡಕ್ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿ ಅವರನ್ನ ನಾವು ಶಾಸಕರನ್ನಾಗಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಪಕ್ಷ ಏನ್ ತೀರ್ಮಾನ ಮಾಡ್ತಿತ್ತೋ ಗೊತ್ತಿಲ್ಲ. ಆದ್ರೆ ಯಾವುದೋ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿಯನ್ನ ಬೈದವರು, ಅಸಮಾಧಾನ ವ್ಯಕ್ತಪಡಿಸಿದವರು ಮತ್ತೆ ವಾಪಸ್ ಹೋಗಿದ್ದಾರೆ ಅಂತ ಹೇಳಿದ್ರೆ ಯಾವ ಕಾರಣದಿಂದ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ಏನಾದ್ರು ಬೆದರಿಕೆನಾ ಸರ್?
ಇಲ್ಲ, ಗೊತ್ತಿಲ್ಲ ನನಗೆ. ಅದು ಏನ್ ಬೆದರಿಕೆ ಮಾಡಿದ್ದಾರಾ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮನವೊಲಿಸಿದ್ದಾರಾ ಅಂತ ಹೇಳಿ ಗೊತ್ತಿಲ್ಲ. ಒಟ್ಟಾರೆ ಅವರು ಹೋಗಿದ್ದಾರೆ. ನಾವು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ಸದ್ಯಕ್ಕೆ ಏನು ಮಾಡಕ್ ಹೋಗೋದಿಲ್ಲ.